ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಒಂದು ತುಂಬಾನೇ ಇಂಟ್ರೆಸ್ಟಿಂಗ್ ಐತಿಹಾಸಿಕ ವಿಷಯದ ಬಗ್ಗೆ ಮಾತಾಡೋಣ ಅಂತ ಇದೀವಿ. ಅಂದ್ರೆ ಸುಮಾರು 150 ವರ್ಷಗಳ ಹಿಂದೆ ಬ್ರಿಟಿಷರ ಕಾಲದಲ್ಲಿ ನಮ್ಮ ಮೈಸೂರು ಆಮೇಲೆ ಮದ್ರಾಸ್ ಪ್ರಾಂತ್ಯಗಳಲ್ಲಿ ಜನಗಣತಿ ಮಾಡಿದ್ರಲ್ಲ?
ಹೌದು.
ಅದ್ರಲ್ಲಿ ಲಿಂಗಾಯತ ಸಮುದಾಯವನ್ನ ಹೇಗೆ ಗುರುತಿಸಿದ್ರು, ಯಾವ ಗುಂಪಿಗೆ ಸೇರಿದ್ರು ಅನ್ನೋದನ್ನ ಸ್ವಲ್ಪ ಆಳವಾಗಿ ನೋಡೋಣ.
ಖಂಡಿತ.
ಇದಕ್ಕೋಸ್ಕರ ನಾವು ಡಾಕ್ಟರ್ S.M. ಜಾಮದಾರ್ ಅವರು ಬರೆದ ಲಿಂಗಾಯತ ಒಂದು ಸ್ವತಂತ್ರ ಧರ್ಮ ಸಾಕ್ಷ್ಯಾಧಾರಗಳು ಪುಸ್ತಕ ಇದೆಯಲ್ಲ, ಅದರಲ್ಲಿರೋ ಜನಗಣತಿ ವರದಿಗಳ ಮಾಹಿತಿಯನ್ನೇ ಮುಖ್ಯವಾಗಿಟ್ಕೊಂಡಿದ್ದೀವಿ. ನಮ್ಮ ಉದ್ದೇಶ ಇಷ್ಟೇ, ಈ ಹಳೆ ದಾಖಲೆಗಳಲ್ಲಿನ ವರ್ಗೀಕರಣಗಳು ಯಾಕೆ ಬದಲಾದವು, ಅದರ ಹಿಂದಿನ ಕಾರಣಗಳೇನು, ಮತ್ತೆ ಇದೆಲ್ಲ ನಮಗೆ ಇವತ್ತು ಯಾಕೆ ಮುಖ್ಯ ಆಗ್ಬೋದು ಅನ್ನೋದನ್ನ ಎಲ್ಲರಿಗೂ ಸುಲಭವಾಗಿ ಅರ್ಥ ಆಗೋ ಹಾಗೆ ಮಾತಾಡೋಣ.
ನಮಸ್ಕಾರ. ನೀವು ಹೇಳಿದ್ದು ಸರಿ. ಜನಗಣತಿ ಅಂದ್ರೆ ಬರೀ ತಲೆ ಎಣಿಸೋದಲ್ಲ ನೋಡಿ, ಅದು ಆ ಕಾಲದ ಸಮಾಜವನ್ನ, ಅಲ್ಲಿನ ಧಾರ್ಮಿಕ ಸಾಮಾಜಿಕ ಸ್ಥಿತಿಗತಿಗಳನ್ನ ದಾಖಲಿಸೋ ಒಂದು ಪ್ರಕ್ರಿಯೆ. ಆದ್ರೆ ಈ ವರ್ಗೀಕರಣ ಅಂದ್ರೆ ಯಾರನ್ನ ಯಾವ ಗುಂಪಿಗೆ ಸೇರಿಸೋದು, ಅದಕ್ಕೆ ಏನ್ ಹೆಸರು ಕೊಡೋದು ಅನ್ನೋದೆಲ್ಲ ಇದೆಯಲ್ಲ.
ಹೌದು,
ಅದು ಬಹಳ ಸೂಕ್ಷ್ಮ ವಿಚಾರ. ಅಂದ್ರೆ ಮಾಹಿತಿಯನ್ನ ಹೇಗೆ ಸಂಗ್ರಹಿಸ್ತಾರೆ, ಹೇಗೆ ವಿಂಗಡಿಸ್ತಾರೆ ಅನ್ನೋದ್ರ ಮೇಲೆ ಅದರ ಸ್ವರೂಪವೇ ಬದಲಾಗಿ ಬಿಡಬಹುದು. ಇವತ್ತು ನಾವು ಲಿಂಗಾಯತ ಧರ್ಮದ ವಿಷಯದಲ್ಲಿ ಈ ಜನಗಣತಿಗಳನ್ನ ಹಿಂದಿನ ಕಾಲದ ಆಡಳಿತಗಾರರು ಹೇಗೆ ನಿಭಾಯಿಸಿದ್ರು ಅಂತ ನೋಡೋಣ.
ಸರಿ, ಹಾಗಾದ್ರೆ ಶುರು ಮಾಡೋಣ. ಮೊದಲಿಗೆ 1871 ಮೈಸೂರು ಸಂಸ್ಥಾನದ ಮೊದಲ ಜನಗಣತಿ. ಆಗಿನ್ನೂ ಬ್ರಿಟಿಷರ ನೇರ ಆಡಳಿತ ಇತ್ತು ಅಲ್ವಾ?
ಹೌದು, ಕಮಿಷನರ್ಗಳ ಆಡಳಿತ.
ಆ ವರದಿಯಲ್ಲಿ ಲಿಂಗಾಯತರನ್ನ ಎಲ್ಲಿ ಸೇರಿಸಿದ್ರು?
ನೋಡಿ, 1871ರ ವರದಿಯಲ್ಲಿ ಮೊದಲು ಹಿಂದೂ, ಮುಸಲ್ಮಾನ, ಕ್ರೈಸ್ತ, ಪಾರ್ಸಿ ಅಂತ ಧರ್ಮಗಳನ್ನ ವಿಂಗಡಿಸಿದ್ರು. ಆಮೇಲೆ ಹಿಂದೂ ಅನ್ನೋ ದೊಡ್ಡ ವಿಭಾಗದ ಒಳಗೆ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅಂತ 4 ವರ್ಣಗಳ ಪಟ್ಟಿ ಮಾಡಿದ್ರು, A, B, C, D ಗುಂಪುಗಳು ಅಂತ. ಆದರೆ ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ಲಿಂಗಾಯತರನ್ನ ಈ 4 ಗುಂಪಿನಲ್ಲಿ ಎಲ್ಲೂ ಸೇರಿಸಿರ್ಲಿಲ್ಲ.
ಓ ಹೌದಾ? ಹಾಗಾದ್ರೆ ಪ್ರತ್ಯೇಕವಾಗಿ ಇಟ್ಟಿದ್ರಾ?
ಹೌದು, ಅವರನ್ನ ಇತರೆ ವರ್ಗಗಳು ಅಂತ, ಅಂದ್ರೆ ಈ ಅದರ್ ಆರ್ಡರ್ಸ್ ಅಂತ ಒಂದು ಬೇರೆ ವಿಭಾಗ ಮಾಡಿ ಅದರಲ್ಲಿ ಜೈನರು ಮತ್ತೆ ಬೌದ್ಧರ ಜೊತೆಗೆ ಸೇರಿಸಿದ್ರು.
ಅಂದ್ರೆ ಆ ಚತುರ್ವರ್ಣ ವ್ಯವಸ್ಥೆಯ ಹೊರಗೆ ಅಂತಾಯಿತು.
ಕರೆಕ್ಟ್, ಚತುರ್ವರ್ಣದ ಚೌಕಟ್ಟಿನಿಂದ ಹೊರಗೆ.
ಹಾಗಾದ್ರೆ ಆ ಮೊದಲ ಅಧಿಕೃತ ದಾಖಲೆಯಲ್ಲೇ ಲಿಂಗಾಯತರು ಹಿಂದೂ ಧರ್ಮದೊಳಗಿನ ಒಂದು ಜಾತಿ ಅಲ್ಲ, ಬದಲಿಗೆ ಒಂದು ಬೇರೆ ಗುಂಪು ಅಂತ ಗುರುತಿಸಿದ್ರು ಅಂತಾನಾ?
ಬಹುತೇಕ ಹಾಗೇನೆ. ವರದಿಯಲ್ಲೇ ಪ್ಯಾರಾ 22, 42, 173ರಲ್ಲಿ ಲಿಂಗಾಯತ ಅನ್ನೋದು ಹಲವು ಜಾತಿಗಳನ್ನ ಒಳಗೊಂಡ ಒಂದು ಧರ್ಮ, ಅದು ಹಿಂದೂ ಧರ್ಮದ ಒಂದು ಜಾತಿ, ಕ್ಯಾಸ್ಟ್ ಅಲ್ಲ ಅಂತ ಸ್ಪಷ್ಟವಾಗಿ ಬರೆದಿದ್ದಾರೆ.
ಆದರೂ ಅವರನ್ನ ಹಿಂದೂ ಅನ್ನೋ ದೊಡ್ಡ ಗುಂಪಿನ ಕೆಳಗೆ ಯಾಕೆ ತಂದ್ರು ಅಂದ್ರೆ, ಬಹುಶಃ ಭಾರತೀಯ ಮೂಲದ ಎಲ್ಲ ಧಾರ್ಮಿಕ ಗುಂಪುಗಳನ್ನ ಒಟ್ಟಿಗೆ ತೋರ್ಸೋಕೆ ಇರಬಹುದು. ಅಂದ್ರೆ ಇಲ್ಲಿ ಹಿಂದೂ ಪದವನ್ನ ಭೌಗೋಳಿಕ ಅರ್ಥದಲ್ಲಿ ಇಂಡಿಯನ್ ಅನ್ನೋ ಹಾಗೆ ಬಳಸಿರ್ಬೋದು, ಕೇವಲ ವೈದಿಕ ಧರ್ಮ ಅಂತ ಅಲ್ಲ.
ಇದರಲ್ಲಿ ಒಂದು ವ್ಯಂಗ್ಯ ಇದೆ ಅಂತ ನೀವ್ ಹೇಳಿದ್ರಿ.
ಹೌದು ನೋಡಿ, ಇದೇ 1871ರ ವರದಿಯಲ್ಲಿ ಲಿಂಗಾಯತರನ್ನ ಜೈನರು ಬೌದ್ಧರ ಜೊತೆ ಪ್ರತ್ಯೇಕವಾಗಿ ಗುರುತಿಸ್ತಿದ್ರು. ಆದರೆ ಆಮೇಲೆ ಕೆಲವರು ಇದೇ ವರದಿಯನ್ನು ತೋರಿಸಿ ಲಿಂಗಾಯತರು ಹಿಂದೂ ಧರ್ಮದ ಒಂದು ಪಂಗಡ ಅಂತ ವಾದ ಮಾಡಕ್ ಶುರು ಮಾಡಿದ್ರು. ಆದರೆ ಅದೇ ವರದಿಯಲ್ಲಿ ಗುರುತಿಸಲ್ಪಟ್ಟ ಜೈನರು, ಬೌದ್ಧರು, ಆಮೇಲೆ ಸಿಖ್ಖರು ಅವರು ಕ್ಷತ್ರಿಯ ಗುಂಪಲ್ಲಿದ್ದರು. ಮುಂದೆ ಅಲ್ಪಸಂಖ್ಯಾತ ಧರ್ಮಗಳ ಮಾನ್ಯತೆ ಪಡ್ಕೊಂಡ್ರು. ಲಿಂಗಾಯತರಿಗೆ ಆ ರೀತಿ ಆಗ್ಲಿಲ್ಲ. ಇದು ಗಮನಿಸಬೇಕಾದ ವ್ಯತ್ಯಾಸ.
ಓಕೆ, 1871ರಲ್ಲಿ ಒಂದು ರೀತಿ ಸ್ಪಷ್ಟತೆ ಇತ್ತು. ಆದ್ರೆ 10 ವರ್ಷದಲ್ಲಿ 1881ರಲ್ಲಿ ಪರಿಸ್ಥಿತಿ ಪೂರ್ತಿ ತಲೆಕೆಳಗಾಯಿತು ಅಂತ ಕೇಳ್ಪಟ್ಟಿದ್ದೀನಿ. ಆಗ ತಾನೇ ಮಹಾರಾಜರಿಗೆ ಅಧಿಕಾರ ವಾಪಸ್ ಬಂದಿತ್ತು.
ಹೌದು, 1881ರಲ್ಲಿ ಮೈಸೂರಿಗೆ ಮಹಾರಾಜರ ಆಳ್ವಿಕೆ ಬಂತು. ದಿವಾನರಾಗಿದ್ದವರು ಸಿ. ರಂಗಾಚಾರ್ಲು. ಅವರೊಬ್ಬ ವೈಷ್ಣವ ಬ್ರಾಹ್ಮಣರು. ಅವರ ಕಾಲದಲ್ಲಿ ಆದ ಜನಗಣತಿಯಲ್ಲಿ ವರ್ಗೀಕರಣದಲ್ಲಿ ದೊಡ್ಡ ಬದಲಾವಣೆ ಆಯಿತು. 1871ರಲ್ಲಿ ಪ್ರತ್ಯೇಕವಾಗಿದ್ದ ಲಿಂಗಾಯತರನ್ನ ತಂದು ಹಿಂದೂ ಧರ್ಮದ ಶೂದ್ರ ವರ್ಗದ ಜಾತಿಗಳ ಗುಂಪಿಗೆ ಸೇರಿಸ್ಬಿಟ್ರು.
ಏನು, ಶೂದ್ರ ವರ್ಗಕ್ಕೆ 1871ರಲ್ಲಿ ಪ್ರತ್ಯೇಕ ಧರ್ಮ ಅಂತ ಹೇಳಿ ಇಲ್ಲಿ ಶೂದ್ರ ಜಾತಿ ಅಂತ, ಇದು ದೊಡ್ಡ ಬದಲಾವಣೆನ ಸರಿ?
ಹೌದು, ಅಷ್ಟೇ ಅಲ್ಲ, ಜೈನರನ್ನು ಹಿಂದೂ ಧರ್ಮದೊಳಗೆ ತಂದ್ರು. ಆದರೆ ಅವ್ರನ್ನ ಮೇಲ್ಜಾತಿಗಳ ಪಟ್ಟಿಯಲ್ಲಿ ವೈಶ್ಯರ ಜೊತೆ ಸೇರಿಸಿದ್ರು.
ಓ,
ಆದರೆ ಸಿಖ್ಖರು ಮತ್ತೆ ಬೌದ್ಧರನ್ನ ಮಾತ್ರ ಪ್ರತ್ಯೇಕ ಧರ್ಮಗಳಾಗಿ ಉಳಿಸ್ಕೊಂಡ್ರು. ಅಂದ್ರೆ ಈ ಕೆಳಗೆ ತಳ್ಳುವ ಬದಲಾವಣೆ ಮುಖ್ಯವಾಗಿ ಲಿಂಗಾಯತರಿಗೆ ಮಾತ್ರ ಆಯಿತು.
ನಿಜಕ್ಕೂ ಇದು ವಿಚಿತ್ರವಾಗಿದೆ. ಇಷ್ಟು ದೊಡ್ಡ ಬದಲಾವಣೆ ಮಾಡಿದ್ಮೇಲೆ ವರದಿಯಲ್ಲೇನಾದ್ರೂ ಕಾರಣ ಕೊಟ್ಟಿದ್ದಾರಾ, ಯಾಕೆ ಹೀಗೆ ಮಾಡಿದ್ವಿ ಅಂತ?
ಇಲ್ಲ, ಅದೇ ಆಶ್ಚರ್ಯ. ಮೂಲ ಲೇಖಕರು ಹೇಳೋ ಪ್ರಕಾರ ವರದಿಯಲ್ಲಿ ಎಲ್ಲೂ ಇದಕ್ಕೆ ಸ್ಪಷ್ಟೀಕರಣ ಇಲ್ಲ, ಕಾರಣನೂ ಕೊಟ್ಟಿಲ್ಲ. ಪ್ರಶ್ನಾವಳಿ ಇರ್ಬೋದು, ಸೂಚನೆಗಳು, ಡೇಟಾ ಟೇಬಲ್ಸ್ ಎಲ್ಲ ಕಡೆ ಲಿಂಗಾಯತ ವಿಷಯವನ್ನ ಒಂಥರ ವ್ಯವಸ್ಥಿತವಾಗಿ ನಿರ್ಲಕ್ಷ್ಯ ಮಾಡಿದಾಗೆ ಕಾಣುತ್ತೆ ಅಂತ ಡಾಕ್ಟರ್ ಜಾಮ್ದಾರ್ ಅವರು ತಮ್ಮ ಪುಸ್ತಕದಲ್ಲೇ ಬರೀತಾರೆ.
ಹಾಗಾದ್ರೆ ಇದರ ಹಿಂದೆ ಬೇರೆ ಏನೋ ಇರಬಹುದಾ? ಆಡಳಿತದ ಅಥವಾ ವೈಯಕ್ತಿಕ ಕಾರಣಗಳು?
ವರದಿಯನ್ನ ಕೊನೆಗೆ ಬರೆದ BL rice ಅವರೇ ಬಸವಣ್ಣನವರ ಬ್ರಾಹ್ಮಣ ವಿರೋಧಿ, ವೇದ ವಿರೋಧಿ ನಿಲುವುಗಳ ಬಗ್ಗೆ, ಲಿಂಗಾಯತ ಧರ್ಮ ಹಿಂದೆ ರಾಜಧರ್ಮ ಆಗಿದ್ದರ ಬಗ್ಗೆ, ಅವರ ಸಾಹಿತ್ಯ ಕೊಡುಗೆಗಳ ಬಗ್ಗೆ ಎಲ್ಲ ಬರೆದು ಈ ವರ್ಗೀಕರಣ ಸರಿನಾ ಅನ್ನೋ ಹಾಗೆ ಪರೋಕ್ಷವಾಗಿ ಪ್ರಶ್ನೆ ಎತ್ತಿದ್ದಾರೆ. ಮೂಲ ಲೇಖಕರು ಬಹುಶಃ ದಿವಾನ್ ರಂಗಾಚಾರ್ಲು ಅವರ ವೈಯಕ್ತಿಕ ಧಾರ್ಮಿಕ ಹಿನ್ನೆಲೆ, ಲಿಂಗಾಯತ ತತ್ವಗಳಲ್ಲಿನ ಬ್ರಾಹ್ಮಣ ವಿರೋಧ, ಆಮೇಲೆ ಹಿಂದೆ ಮೈಸೂರು ಅರಸರ ವಿರುದ್ಧ ಲಿಂಗಾಯತರು ಮಾಡಿದ ನಗರ ಬಂಡಾಯ, ಜಂಗಮ ಕ್ರಾಂತಿ ಅಂತ ಘಟನೆಗಳ ನೆನಪು, ಎಲ್ಲ ಸೇರಿ ಈ ನಿರ್ಧಾರಕ್ಕೆ ಕಾರಣ ಆಗಿರ್ಬೋದಾ ಅಂತ ಸಂಶಯ ವ್ಯಕ್ತಪಡಿಸ್ತಾರೆ.
ಅಂದ್ರೆ ಜನಗಣತಿಯನ್ನ ಬರೀ ಅಂಕಿಅಂಶಕ್ಕೆ ಅಲ್ದೆ ಒಂದು ಸೋಶಿಯೋ ಪೊಲಿಟಿಕಲ್ ಕಂಟ್ರೋಲ್ ಸಾಧನವಾಗಿ ಬಳಸಿರ್ಬಹುದಾ?
ಆ ಸಾಧ್ಯತೆನ ತಳ್ಳಿ ಹಾಕೋ ಹಾಗೆ ಇಲ್ಲ.
ಸರಿ, ಹೀಗೆ ಶೂದ್ರ ಅಂತ ವರ್ಗೀಕರಿಸಿದ್ಮೇಲೆ ಲಿಂಗಾಯತ ಸಮುದಾಯ ಸುಮ್ಮನೆ ಕೂರ್ಲಿಲ್ಲ ಅನ್ಸುತ್ತೆ. ಪ್ರತಿಭಟನೆ ಆಯ್ತಾ?
ಖಂಡಿತ ತೀವ್ರವಾದ ಪ್ರತಿರೋಧ ಬಂತು. ಅವರಿಗಿದು ದೊಡ್ಡ ಅವಮಾನ ಅನ್ಸಿತ್ತು. ಸ್ಟಾರ್ ಆಫ್ ಮೈಸೂರ್ ಅಂತ ಅವರದೇ ಪತ್ರಿಕೆ ಇತ್ತು. ಅದರಲ್ಲಿ ಬರೆದ್ರು, ಸಭೆಗಳನ್ನ ಮಾಡಿದ್ರು, ಹೋರಾಟ ಶುರು ಮಾಡಿದ್ರು. ಮುಂದಿನ ಜನಗಣತಿಯನ್ನೇ ಬಹಿಷ್ಕಾರ ಹಾಕ್ತೀವಿ ಅನ್ನೋ ಮಟ್ಟಕ್ಕೆ ಹೋರಾಟ ಹೋಯಿತು. ಸರ್ಕಾರಕ್ಕೆ ಬಿಸಿ ಮುಟ್ಟಿತು.
ಓ, ಹಾಗಾದ್ರೆ ಸರ್ಕಾರ ಏನಾದ್ರೂ ಕ್ರಮ ತಗೊಂಡಿತ್ತಾ? ಹೋರಾಟಕ್ಕೆ ಮಣಿತಾ?
ಹೌದು, ಹೋರಾಟದ ತೀವ್ರತೆ ನೋಡಿ ಮಹಾರಾಜರ ಸರ್ಕಾರ 1891ರ ಜನಗಣತಿ ಶುರುವಾಗೋಕೆ ಸ್ವಲ್ಪ ಮುಂಚೆ ಜನವರಿ 5, 1891ರಂದು ಒಂದು ಸ್ಪೆಷಲ್ ಸರ್ಕ್ಯುಲರ್ ಸುತ್ತೋಲೆ ಸಂಖ್ಯೆ 20 ಹೊರಡಿಸ್ತು. ಅದರಲ್ಲಿ ಎರಡು ಮುಖ್ಯವಾದ ಆದೇಶಗಳಿದ್ವು. ಒಂದು, ಶೂದ್ರ ಅನ್ನೋ ಪದವನ್ನೇ ಜನಗಣತಿಯಿಂದ ತೆಗೆದು ಹಾಕಬೇಕು.
ಓಕೆ.
ಎರಡು, ಲಿಂಗಾಯತರನ್ನ ದಾಖಲು ಮಾಡಬೇಕಾದ್ರೆ ಧರ್ಮ, ಕ್ರೀಡ್ ಕಾಲಂನಲ್ಲೂ ಲಿಂಗಾಯತ ಅಂತ ಬರಿಬೇಕು. ಜಾತಿ, ಕ್ಯಾಸ್ಟ್ ಕಾಲಂನಲ್ಲೂ ಲಿಂಗಾಯತ ಅಂತಾನೆ ಬರಿಬೇಕು. ಅವರ ಉಪಜಾತಿ ಯಾವುದಾದರೂ ಇದ್ರೆ ಅದನ್ನ ಬೇರೆ ಕಾಲಂನಲ್ಲಿ, ಕಾಲಂ 5ನಲ್ಲಿ ಹಾಕಿ ಅಂತ.
ವಾವ್, ಅಂದ್ರೆ ಒಂದು ರೀತಿ 1871ರ ಸ್ಥಿತಿಗೆ ಹತ್ರ ಬಂತು. ಶೂದ್ರಪಟ್ಟ ಹೋಯ್ತು, ಮತ್ತೆ ಧರ್ಮ ಮತ್ತು ಜಾತಿ ಎರಡೂ ಲಿಂಗಾಯತ ಅಂತ ಆಯ್ತು.
ಹೌದು, ಇದು ದೊಡ್ಡ ಗೆಲುವು ಅವರಿಗೆ. ಇದರ ಪರಿಣಾಮವಾಗಿ ಚತುರ್ವರ್ಣದ ಆಧಾರದ ಮೇಲೆ ವರ್ಗೀಕರಣ ಮಾಡೋದನ್ನ ನಿಲ್ಲಿಸಿ ಜಾತಿಗಳನ್ನ ಆಲ್ಫಾಬೆಟಿಕಲ್ ಆರ್ಡರ್ನಲ್ಲಿ ಲಿಸ್ಟ್ ಮಾಡಿದ್ರು. ಲಿಂಗಾಯತ ಅಂತ ತಮ್ಮನ್ನ ಗುರುತಿಸಿಕೊಳ್ಳೋರ ಸಂಖ್ಯೆನೂ ಜಾಸ್ತಿ ಆಯಿತು. ಮೊದಲು ಬರೀ 6 ಉಪಗುಂಪುಗಳು ದಾಖಲಾಗಿದ್ರೆ ಈ ಸಾರಿ 38 ಉಪಗುಂಪುಗಳು ದಾಖಲಾದವು. ಸಮುದಾಯದಲ್ಲಿ ತಮ್ಮ ಗುರುತಿನ ಬಗ್ಗೆ ಜಾಗೃತಿ ಹೆಚ್ಚಿದ್ದು ಕಾಣುತ್ತೆ.
ಆದ್ರೆ ಇದೇ ಸಮಯದಲ್ಲಿ ಸಮುದಾಯದ ಒಳಗಡೆನಿಂದಲೇ ವೀರಶೈವ ಬ್ರಾಹ್ಮಣರು ಅಂತ ನಮ್ಮನ್ ಕರಿಬೇಕು ಅನ್ನೋ ಒಂದು ಬೇಡಿಕೆನೂ ಬಂದಿತ್ತಲ್ಲ, ಅದೇನ್ ಕಥೆ?
ಹೌದು, ಅದೇ ಒಂದು ವಿಚಿತ್ರವಾದ ಬೆಳವಣಿಗೆ. ಕೆಲವೊಂದು ಮುಖಂಡರು ತಾವು ಬ್ರಾಹ್ಮಣರಿಗೆ ಸಮಾನರು ಅಂತ ತೋರ್ಸ್ಕೊಳ್ಳೋಕೆ ನಮ್ಮನ್ನ ವೀರಶೈವ ಬ್ರಾಹ್ಮಣರು ಅಂತ ದಾಖಲು ಮಾಡಿ ಅಂತ ಕೇಳಿದ್ರು. ಸರ್ಕಾರ ಅದಕ್ಕೂ ಅವಕಾಶ ಕೊಡ್ತು. ಆದರೆ ಇದು ಲಿಂಗಾಯತ ಧರ್ಮನ ಮೂಲತತ್ವಗಳಾದ ಜಾತಿ ವಿರೋಧ, ಬ್ರಾಹ್ಮಣ್ಯ ವಿರೋಧಕ್ಕೆ ತದ್ವಿರುದ್ಧವಾಗಿತ್ತು. ಹಾಗಾಗಿ ಸಮುದಾಯದ ಬಹುಸಂಖ್ಯಾತರಿಂದಲೇ ಇದಕ್ಕೆ ವಿರೋಧ ಬಂತು. 1891ರ ಜನಗಣತಿ ವರದಿಯಲ್ಲೇ ಈ ಆಂತರಿಕ ಭಿನ್ನಾಭಿಪ್ರಾಯದ ಬಗ್ಗೆ ಬರೆದಿದ್ದಾರೆ. ಅಂದರೆ ಸಮುದಾಯದ ಹಿರಿಯರು, ವಿಚಾರವಂತರು ಈ ವೀರಶೈವ ಬ್ರಾಹ್ಮಣ ಬೇಡಿಕೆಯನ್ನ ಸಂಶಯದಿಂದ ನೋಡಿದ್ರು. ಇದು ನಮ್ಮನ್ನ ಬರೀ ಪೇಪರ್ ಮೇಲೆ ಬ್ರಾಹ್ಮಣರನ್ನಾಗಿ ಮಾಡುತ್ತೆ, ಆದರೆ ಸಮಾಜದಲ್ಲಿ ನಮಗಿರೋ ಸ್ವಾತಂತ್ರ್ಯವನ್ನು ಕಳೆದುಕೊಳ್ಳುವ ಹಾಗೆ ಮಾಡುತ್ತೆ ಅಂತ ಯೋಚಿಸಿದ್ರು ಅಂತ ವರದಿಯಲ್ಲಿ ಹೇಳಲಾಗಿದೆ.
ಇದು ಒಂಥರ ಗುರುತಿನ ಬಿಕ್ಕಟ್ಟು ಅಂತ ಕಾಣುತ್ತೆ. ಒಂದು ಕಡೆ ಪ್ರತ್ಯೇಕತೆಗಾಗಿ ಹೋರಾಟ, ಇನ್ನೊಂದು ಕಡೆ ಮುಖ್ಯವಾಹಿನಿಯ ಶ್ರೇಣೀಕರಣಕ್ಕೆ ಸೇರುವ ಪ್ರಯತ್ನ.
ಹೌದು, 1891ರ ವರದಿ ಲಿಂಗಾಯತ ಧರ್ಮದ ಮೂಲತತ್ವಗಳು, ಸಮುದಾಯದ ಗುಣಲಕ್ಷಣಗಳನ್ನು ಗುರುತಿಸುವುದರ ಜೊತೆಗೆ ಸರ್ ಅಲ್ಫ್ರೆಡ್ ಲಯಾಲ್ ಹೇಳಿದ ಹಾಗೆ ಹೇಗೆ ಸ್ಥಳೀಯ ಧರ್ಮಗಳು ನಿಧಾನವಾಗಿ ಬ್ರಾಹ್ಮಣೀಯ ಹಿಂದೂ ಧರ್ಮದ ಪ್ರಭಾವಕ್ಕೆ ಒಳಗಾಗುತ್ತವೆ ಅನ್ನೋದನ್ನು ಸೂಚಿಸುತ್ತೆ. ಇದು ಗುರುತಿನ ನಿರಂತರ ಹೋರಾಟವನ್ನು ತೋರಿಸುತ್ತೆ.
ಸರಿ, 1891ರಲ್ಲಿ ಈ ಹೋರಾಟ, ಆದೇಶ ಎಲ್ಲ ಆದ್ಮೇಲೆ ಮುಂದಿನ ಜನಗಣತಿ ಅಂದ್ರೆ 1901ರಲ್ಲಿ ಏನಾಯ್ತು? ಎಲ್ಲ ಸರಿ ಹೋಯ್ತಾ?
ಪೂರ್ತಿಯಾಗಿ ಇಲ್ಲ. 1891ರಲ್ಲಿ ಸರ್ಕಾರ ಸ್ಪಷ್ಟವಾಗಿ ಹೇಳಿತು, ಧರ್ಮ ಮತ್ತು ಜಾತಿ ಎರಡೂ ಕಡೆ ಲಿಂಗಾಯತ ಅಂತ ಬರೀಬೇಕು ಅಂತ.
ಹೌದು.
ಆದ್ರೆ 1901ರ ಫೈನಲ್ ರಿಪೋರ್ಟ್ ಬಂದಾಗ ಲಿಂಗಾಯತವನ್ನ ಪ್ರತ್ಯೇಕ ಧರ್ಮ ಅಂತ ಲಿಸ್ಟ್ ಮಾಡಲಿಲ್ಲ. ಬದಲಾಗಿ ಹಿಂದೂ ಧರ್ಮದ ಒಳಗನ ಜಾತಿಗಳ ಗುಂಪಲ್ಲೇ ಒಂದಾಗಿ ತೋರಿಸಿದ್ರು.
ಮತ್ತೆ ಅದೇ ಆಯ್ತಾ? ಯಾಕೆ ಹೇಗೆ?
ಮೂಲ ಲೇಖಕರು ಹೇಳೋದು, 1881ರ ನಂತರ ಜನಗಣತಿ ಸೂಪರಿಂಟೆಂಡೆಂಟ್ ಆಗಿ ಬಂದ ಅಧಿಕಾರಿಗಳು ಹೆಚ್ಚಾಗಿ ಬ್ರಾಹ್ಮಣರೇ ಇದ್ರು, ಅವರಿಗಿದ್ದ ಪೂರ್ವಾಗ್ರಹಗಳು ಇದಕ್ಕೆ ಕಾರಣ ಇರಬಹುದು ಅಂತ. ಸರ್ಕಾರದ ಆದೇಶವನ್ನ ಜಾರಿ ಮಾಡೋಕೆ ಅವರಿಗೆ ಮನಸ್ಸಿರ್ಲಿಲ್ಲವೇನೋ. ಅಷ್ಟೇ ಅಲ್ಲ, ಈ ವೀರಶೈವ ಲಿಂಗಾಯತ ಅನ್ನೋ ಗೊಂದಲ ಇದೆಯಲ್ಲ, ಅದನ್ನ ಈ ವರದಿಯಲ್ಲೂ ಮತ್ತೆ ಪ್ರಸ್ತಾಪ ಮಾಡಿದ್ರು. ಇದು ಒಂಥರ ಹಿಂದಿನ ವೀರಶೈವ ಬ್ರಾಹ್ಮಣ ಬೇಡಿಕೆಯ ಮುಂದುವರಿಕೆ ತರ ಕಾಣುತ್ತೆ. ಆರ್. ಎನ್. ಅವರಂಥ ವಿದ್ವಾಂಸರು ಈ ರೀತಿ ಬ್ರಾಹ್ಮಣರ ಹಾಗೆ ಆಗೋಕೆ ಪ್ರಯತ್ನ ಪಡೋದು ಲಿಂಗಾಯತ ಧರ್ಮದ ಮೂಲ ಜಾತಿರಹಿತ ಸಮಾನತೆಯ ತತ್ವಕ್ಕೆ ವಿರುದ್ಧವಾದದ್ದು, ಐತಿಹಾಸಿಕವಾಗಿಯೂ ತಪ್ಪು ಅಂತ ಹೇಳಿದ್ದನ್ನ 1901ರ ವರದಿಯಲ್ಲೇ ಉಲ್ಲೇಖಿಸಿದ್ದಾರೆ. ಆದರೂ ಆ ಗೊಂದಲ ಮುಂದುವರಿತು.
ಇದು ಮೈಸೂರು ಸಂಸ್ಥಾನದ ಕಥೆ ಆಯ್ತು. ಇಲ್ಲಿ ವರ್ಗೀಕರಣ ಬಹಳಷ್ಟು ಸಲ ಬದಲಾಗಿದೆ, ರಾಜಕೀಯ ಸಾಮಾಜಿಕ ಒತ್ತಡಗಳಿಗೆ ಸಿಲುಕಿದೆ ಅನ್ನೋದು ಸ್ಪಷ್ಟ. ಆದ್ರೆ ಇದೇ ಸಮಯದಲ್ಲಿ ಪಕ್ಕದ ಮದ್ರಾಸ್ ಪ್ರಾಂತ್ಯದಲ್ಲಿ ಪರಿಸ್ಥಿತಿ ಬೇರೆ ಇತ್ತ. ಅಲ್ಲೂ ಲಿಂಗಾಯತರು ಇದ್ರಲ್ಲ?
ಹೌದು, ಈಗಿನ ಬಳ್ಳಾರಿ, ದಕ್ಷಿಣ ಕನ್ನಡ, ಉಡುಪಿ, ಕೊಳ್ಳೆಗಾಲದ ಕೆಲವು ಭಾಗಗಳು ಆಗ ಮದ್ರಾಸ್ ಪ್ರಾಂತ್ಯದಲ್ಲಿದ್ವು. ಅಲ್ಲಿ 1871ರ ಜನಗಣತಿ ವರದಿ ನೋಡಿದ್ರೆ ಅದು ಲಿಂಗಾಯತ ಧರ್ಮದ ಬಗ್ಗೆ ಸ್ವಲ್ಪ ಬೇರೆ ರೀತಿ ಮತ್ತು ಹೆಚ್ಚು ಆಳವಾದ ತಿಳುವಳಿಕೆ ಹೊಂದಿದ್ದಾಗೆ ಕಾಣುತ್ತೆ.
ಓ, ಹೇಗೆ?
ಆ ವರದಿ ಬಸವಣ್ಣನವರ ಬೋಧನೆಗಳಾದ ಏಕದೇವೋಪಾಸನೆ, ಜಾತಿ ವಿರೋಧ, ಲಿಂಗ ಸಮಾನತೆ, ವಿಗ್ರಹಾರಾಧನೆ ನಿರಾಕರಣೆ ಇವೆಲ್ಲ ಸ್ಪಷ್ಟವಾಗಿ ಗುರುತಿಸಿತ್ತು.
ಅಲ್ಲಿ ವರ್ಗೀಕರಣ ಹೇಗಿತ್ತು? ಮೈಸೂರಲ್ಲಿ ಚತುರ್ವರ್ಣದಿಂದ ಹೊರಗಿಟ್ಟ ಹಾಗೇನಾ?
ಅಲ್ಲಿ ಸ್ವಲ್ಪ ಬೇರೆ ರೀತಿ ಮಾಡಿದ್ರು. ಮದ್ರಾಸ್ ವರದಿಯಲ್ಲಿ ಹಿಂದೂಗಳನ್ನ ಮುಖ್ಯವಾಗಿ ಮೂರು ಭಾಗ ಮಾಡಿದ್ರು: ಶೈವ, ವೈಷ್ಣವ ಮತ್ತು ಲಿಂಗಾಯತ.
ಅಂದ್ರೆ ಲಿಂಗಾಯತರನ್ನ ಬೇರೆ ಶೈವ ಪಂಥಗಳಿಂದ ಪ್ರತ್ಯೇಕಿಸಿ ಒಂದು ಮುಖ್ಯ ಧಾರ್ಮಿಕ ಗುಂಪಾಗಿ ನೋಡಿದ್ರು.
ಹೌದು, ಇದು ಅವರ ವಿಶಿಷ್ಟತೆಯನ್ನು ಗುರುತಿಸೋ ಪ್ರಯತ್ನ.
ಮೈಸೂರಿನಲ್ಲಿ ಆದ ಹಾಗೆ ಶೂದ್ರ ಅಂತ ಕೆಳಗೆ ತಳ್ಳೋದು ಅಲ್ಲಿ ಆಗ್ಲಿಲ್ಲ.
ಆದ್ರೆ ಹಿಂದೂ ಧರ್ಮದ ಒಳಗೆ ತಾನೇ?
ಹೌದು, ಹಿಂದೂ ಧರ್ಮದ ಒಂದು ಪ್ರಮುಖ ವಿಭಾಗವಾಗಿ. ಆದರೆ ಅದೇ ವರದಿಯಲ್ಲಿ ಕೆಲವೊಂದು ಕಡೆ ಲಿಂಗಾಯತ ಧರ್ಮವನ್ನ ಹಿಂದೂ ಧರ್ಮದ ಒಂದು ಸೆಕ್ಟ್, ಅಂದ್ರೆ ಪಂಗಡ ಅಂತನೂ ಕರೆದಿದ್ದಾರೆ. ಬಹುಶಃ ಪಾಶ್ಚಿಮಾತ್ಯರಿಗೆ ಧರ್ಮ ಮತ್ತು ಪಂಗಡದ ವ್ಯತ್ಯಾಸ ಸರಿಯಾಗಿ ಗೊತ್ತಿರಲಿಲ್ಲವೇನೋ, ಅಥವಾ ಕ್ರಿಸ್ತ ಧರ್ಮದ ಪ್ರೊಟೆಸ್ಟೆಂಟಿಸಂ ತರ ಹೋಲ್ಸಿರ್ಬೋದು. ಆದರೆ ಮುಖ್ಯವಾಗಿ ಲಿಂಗಾಯತರು ಹಿಂದೂ ಧರ್ಮದ ಮೂಲತತ್ವಗಳಾದ ವೇದ ಪ್ರಾಮಾಣ್ಯ, ಜಾತಿ ಪದ್ಧತಿಯನ್ನ ಒಪ್ಪಲ್ಲ ಅನ್ನೋದನ್ನ ವರದಿ ಗುರುತಿಸಿತ್ತು. ಬ್ರಾಹ್ಮಣ ಪೌರೋಹಿತ್ಯದ ವಿರುದ್ಧ ಬಂಗಾಳದಲ್ಲಿ ಚೈತನ್ಯ ಪಂಥ ಬಂದ ಹಾಗೆ ಪಶ್ಚಿಮ ಭಾರತದಲ್ಲಿ ಜಾತಿ ಪದ್ಧತಿ ವಿರುದ್ಧ ಲಿಂಗಾಯತ ಪಂಥ ಬಂತು ಅಂತ ಹೋಲಿಕೆನೂ ಮಾಡಿದ್ದಾರೆ.
ಸರಿ, ಹಾಗಾದ್ರೆ ಮೈಸೂರು ಮತ್ತು ಮದ್ರಾಸ್ ಪ್ರಾಂತ್ಯಗಳ ಈ ಹಳೆ ಜನಗಣತಿ ವರದಿಗಳನ್ನೆಲ್ಲ ಒಟ್ಟಿಗೆ ಇಟ್ಟು ನೋಡಿದಾಗ ನಮಗೆ ಏನು ಗೊತ್ತಾಗುತ್ತೆ? ಮುಖ್ಯ ಅಂಶಗಳೇನು?
ಮೊದಲನೇದಾಗಿ, ಮೈಸೂರಿನಲ್ಲಿ ಲಿಂಗಾಯತರ ಸ್ಥಾನಮಾನ ಎಷ್ಟು ಅಸ್ಥಿರವಾಗಿತ್ತು, ಪದೇ ಪದೇ ಹೇಗೆ ಬದಲಾಯಿತು ಅನ್ನೋದು ಕ್ಲಿಯರ್ ಆಗಿ ಕಾಣುತ್ತೆ. ಪ್ರತ್ಯೇಕ ಗುಂಪಿನಿಂದ ಶೂದ್ರ, ಮತ್ತೆ ಹೋರಾಟ, ಮತ್ತೆ ಆದೇಶ. ಆದ್ರೆ ವರದಿಯಲ್ಲಿ ಬೇರೆ ರೀತಿ ಹೀಗೆ. ಆದ್ರೆ ಮದ್ರಾಸ್ನಲ್ಲಿ 1871ರಂದೇ ಒಂದು ರೀತಿ ಸ್ಥಿರವಾದ ಪ್ರತ್ಯೇಕ ಗುಂಪಿನ ಗುರುತಿತ್ತು. ಅಂದ್ರೆ ಒಂದೇ ಬ್ರಿಟಿಷ್ ಆಡಳಿತದ ಕೆಳಗಿದ್ರೂ ಸ್ಥಳೀಯ ಅಧಿಕಾರಿಗಳು, ಅಲ್ಲಿನ ಸನ್ನಿವೇಶಗಳು ವರ್ಗೀಕರಣದ ಮೇಲೆ ಎಷ್ಟು ಪ್ರಭಾವ ಬೀರ್ತವೆ ಅನ್ನೋದು ಗೊತ್ತಾಗುತ್ತೆ.
ಎರಡನೇ ಅಂಶ ಏನು?
ಎರಡನೇದಾಗಿ, ಈ ಜನಗಣತಿ ವರ್ಗೀಕರಣ ಅನ್ನೋದು ಬರೀ ಟೆಕ್ನಿಕಲ್ ವಿಷಯ ಅಲ್ಲ. ಅದು ಆಡಳಿತಗಾರರ, ವಿಶೇಷವಾಗಿ ಕೆಳಹಂತದ ಅಧಿಕಾರಿಗಳ ವೈಯಕ್ತಿಕ ನಂಬಿಕೆಗಳು, ಸಾಮಾಜಿಕ ದೃಷ್ಟಿಕೋನ ಅಥವಾ ಪೂರ್ವಾಗ್ರಹಗಳಿಂದ ಪ್ರಭಾವಿತ ಆಗಬಹುದು ಅನ್ನೋದಕ್ಕೆ ಇದು ಒಳ್ಳೆ ಉದಾಹರಣೆ.
ಹೌದು, 1881ರಲ್ಲಿ ಕಾರಣ ಕೊಡದೆ ಬದಲಾಯಿಸಿದ್ದು, 1891ರ ಆದೇಶವನ್ನ ಸರಿಯಾಗಿ ಜಾರಿ ಮಾಡದೇ ಇದ್ದಿದ್ದು.
ಹೌದು, ಅವೆಲ್ಲ ಇದನ್ನೇ ತೋರಿಸ್ತವೆ ಅಂತ ಮೂಲ ಲೇಖಕರು ಹೇಳ್ತಾರೆ. ಮೂರನೇದಾಗಿ, ಈ ಎಲ್ಲಾ ವರದಿಗಳ ಚರ್ಚೆ ಲಿಂಗಾಯತ ಧರ್ಮಕ್ಕೂ ವೈದಿಕ ಹಿಂದೂ ಧರ್ಮಕ್ಕೂ ಇರೋ ಮೂಲಭೂತ ತಾತ್ವಿಕ ವ್ಯತ್ಯಾಸಗಳನ್ನ ಮತ್ತೆ ಮತ್ತೆ ನೆನಪಿಸುತ್ತೆ.
ಯಾವ ರೀತಿ ವ್ಯತ್ಯಾಸಗಳು?
ಜಾತಿ ಪದ್ಧತಿಯನ್ನ, ಬ್ರಾಹ್ಮಣರ ಪ್ರಾಧಾನ್ಯತೆಯನ್ನ, ವಿಗ್ರಹಾರಾಧನೆಯನ್ನ ಒಪ್ಪದಿರೋದು, ಲಿಂಗ ಸಮಾನತೆಗೆ ಒತ್ತು, ಮಹಿಳೆಯರಿಗೆ ಸೂತಕ ಇಲ್ಲ, ವಿಧವಾ ವಿವಾಹಕ್ಕೆ ಅವಕಾಶ, ಪುನರ್ಜನ್ಮ ಕರ್ಮ ಸಿದ್ಧಾಂತಗಳನ್ನ ನಿರಾಕರಿಸೋದು, ಇವೆಲ್ಲ ಲಿಂಗಾಯತ ಧರ್ಮದ ಮುಖ್ಯ ಲಕ್ಷಣಗಳು ಅಂತ ಈ ಚರ್ಚೆ ಸ್ಪಷ್ಟಪಡಿಸುತ್ತೆ.
ಕೊನೆಯದಾಗಿ,
ಕೊನೆಯದಾಗಿ, ಈ ಐತಿಹಾಸಿಕ ಹೋರಾಟವನ್ನ ನಾವು ಬೇರೆ ಸಮುದಾಯಗಳ ಜೊತೆ ಹೋಲಿಸಿ ನೋಡಬೇಕು. 1871ರಲ್ಲಿ ಲಿಂಗಾಯತರು ಜೈನರು, ಬೌದ್ಧರನ್ನ ಒಟ್ಟಿಗೆ ಚತುರ್ವರ್ಣದ ಹೊರಗೆ ಇಟ್ಟಿದ್ರು. ಸಿಖ್ಖರನ್ನ ಹಿಂದೂಗಳಲ್ಲೇ ಸೇರಿಸಿದ್ರು. ಆದ್ರೆ ಆಮೇಲೆ ಜೈನರು, ಬೌದ್ಧರು, ಸಿಖ್ಖರು ಅಲ್ಪಸಂಖ್ಯಾತ ಧರ್ಮಗಳಾಗಿ ಮಾನ್ಯತೆ ಪಡ್ಕೊಂಡ್ರು. ಈ ಹೋಲಿಕೆಗಳು ಇವತ್ತಿನ ಚರ್ಚೆಗಳಿಗೂ ಮುಖ್ಯ ಆಗ್ತವೆ.
ನಿಜಕ್ಕೂ ಈ ಹಳೆ ದಾಖಲೆಗಳನ್ನ ಕೆದಕಿದಾಗ ಎಷ್ಟು ವಿಷಯಗಳು ಹೊರಗೆ ಬರ್ತವೆ ನೋಡಿ. ಅಧಿಕೃತ ದಾಖಲೆಗಳಲ್ಲಿ ಒಂದು ಸಮುದಾಯದ ಗುರುತನ್ನ ಹೇಗೆ ಕಟ್ಟಲಾಗುತ್ತೆ, ಮುರಿಯಲಾಗುತ್ತೆ ಅನ್ನೋದು ಎಷ್ಟು ಸೂಕ್ಷ್ಮವಾದ ಮತ್ತು ಪರಿಣಾಮಕಾರಿ ವಿಷಯ ಅನ್ನೋದು ಇದರಿಂದ ಗೊತ್ತಾಗುತ್ತೆ.
ಇವತ್ತಿನ ಈ ಆಳವಾದ ಚರ್ಚೆಯನ್ನ ಇಲ್ಲಿಗೆ ನಿಲ್ಲಿಸೋಣ.
ಖಂಡಿತ. ನಾವು ಮುಖ್ಯವಾಗಿ ಹೊರಗಿನಿಂದ ಹೇರಲ್ಪಟ್ಟ ವರ್ಗೀಕರಣದ ಸವಾಲುಗಳನ್ನ ಮತ್ತು ವೀರಶೈವ ಬ್ರಾಹ್ಮಣ ಬೇಡಿಕೆಯಂತ ಕೆಲವು ಒಳಗಿನ ಚರ್ಚೆಗಳನ್ನ ನೋಡಿದ್ವಿ. ಇಲ್ಲಿ ನಾವು ಕೊನೆಯದಾಗಿ ಯೋಚನೆ ಮಾಡಬೇಕಾದ ಒಂದು ವಿಷಯ ಇದೆ. ನೂರಾರು ವರ್ಷಗಳ ಹಿಂದೆ ನಡೆದ ಈ ವರ್ಗೀಕರಣದ ಆಟಗಳು, ಸಮುದಾಯದ ಒಳಗಿನ ವಾದ ವಿವಾದಗಳು ಇವತ್ತಿಗೂ ಆ ಸಮುದಾಯ ತನ್ನ ಗುರುತನ್ನ ಹೇಗೆ ಅರ್ಥ ಮಾಡಿಕೊಡುತ್ತೆ, ಸಮಾಜದಲ್ಲಿ ರಾಜಕೀಯದಲ್ಲಿ ಹೇಗೆ ನಡ್ಕೊಳ್ಳುತ್ತೆ ಅನ್ನೋದರ ಮೇಲೆ ಪ್ರಭಾವ ಬೀರ್ತಾನೇ ಇರಬಹುದಾ? ಈ ಇತಿಹಾಸದ ನೆರಳು ವರ್ತಮಾನದ ಮೇಲೆ ಹೇಗೆಲ್ಲ ಬಿದ್ದಿದೆ ಅನ್ನೋದು ನಿಜಕ್ಕೂ ಆಳವಾಗಿ ಯೋಚಿಸಬೇಕಾದ ಸಂಗತಿ.